ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇನ್ನು 15 ದಿನಗಳಲ್ಲಿ ಪಂಚಾಯತ್ ರಾಜ್ ಕಾಯ್ದೆಯ ಸಮಗ್ರ ನಿಯಮ ಸಿದ್ಧಪಡಿಸಲಾಗುತ್ತದೆ ಎಂದು ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಸದನದಲ್ಲಿ ತಿಳಿಸಿದರು. ಪಂಚಾಯಿತಿಗಳಲ್ಲಿ ತೆರಿಗೆ ವ್ಯಾಪ್ತಿಯಲ್ಲಿ ಬಾರದ ಸಾಕಷ್ಟು ಆಸ್ತಿಗಳಿದ್ದವು. ಕಳೆದ 2 ವರ್ಷಗಳಲ್ಲಿ ಹೆಚ್ಚಿನ ಆಸ್ತಿಗಳನ್ನು ತೆರಿಗೆ ವ್ಯಾಪ್ತಿಗೆ ತರಲು ಪ್ರಯತ್ನಿಸಿದ್ದೇವೆ. ಇಡೀ ದೇಶದಲ್ಲಿಯೇ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ತೆರಿಗೆ ಸಂಗ್ರಹವಾಗಿದ್ದು, 1237 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಿದ್ದೇವೆಂದು ಅವರು ಮಾಹಿತಿ ನೀಡಿದರು.
ಅಧ್ಯಕ್ಷರೇ, ಹಿರಿಯ ಶಾಸಕರಾದಂಥ ಯತ್ನಾಳ್ ಅವರ ಕಾಳಜಿ ಬಹಳ ಸಹಜ ಮತ್ತು ನಮಗೂ ಅರ್ಥ ಆಗುತ್ತೆ ಅಧ್ಯಕ್ಷರೇ. ಮೊದಲನೇದಾಗಿ ಅವರ ಗಮನಕ್ಕೆ ತಮ್ಮ ಮುಖಾಂತರ ತರ್ಲಿಕ್ಕೆ ಬಯಸೋದೇನೆಂದ್ರೆ, ಈ ಪಂಚಾಯತ್ ರಾಜ್ ಆಕ್ಟ್ ಅನ್ನ ಹೋದ ಅಧಿವೇಶನದಲ್ಲಿ ನಾವು ತಿದ್ದುಪಡಿ ತಂದ್ವಿ. ಇದೇ ಸದನದಲ್ಲಿ ಸಾಕಷ್ಟು ಚರ್ಚೆ ಆಗಿ ಇದು ತಂದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ವಿರೋಧ ಪಕ್ಷದವರು ಹಾಗೂ ಆಡಳಿತ ಪಕ್ಷದವರು ಕೂಡ ಬಹಳಷ್ಟು ಜನ ಒಪ್ಪಿದ್ರು ಅಧ್ಯಕ್ಷರೇ. ಅದಾದ್ಮೇಲೆ ಅದು ಗವರ್ನರಿಗೆ ಅನುಮೋದನೆಗೆ ಹೋಯ್ತು. ಅಲ್ಲಿ ಸ್ವಲ್ಪ ವಿಳಂಬ ಆಗಿ ಸ್ವಲ್ಪ ರೂಲ್ಸ್ ಫ್ರೇಮ್ ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ ಆಗಿದೆ ಅಧ್ಯಕ್ಷರೇ. ಅವ್ರು ಹೇಳ್ದಂಗೆ ಸದ್ಯಕ್ಕೆ ನಾವು ಬಿ ಖಾತಾ ಯಾವುದೂ ಗ್ರಾಮ ಪಂಚಾಯತ್ನಲ್ಲಿ ನಾವು ಕೊಡ್ತಾ ಇಲ್ಲ. ಆದ್ರೆ ಯಾವುದೂ ಗೊಂದಲ ಕೂಡ ಇಲ್ಲ ಅಧ್ಯಕ್ಷರೇ. ನಾವು ಬಹಳ ಸ್ಪಷ್ಟವಾಗಿ ಸಾರ್ವಜನಿಕರಲ್ಲಿ ನಾವು ಹೇಳಿದ್ದೇವೆ, ಇನ್ನ ನಾವು ರೂಲ್ಸ್ ಫ್ರೇಮ್ ಮಾಡ್ತಾ ಇದ್ದೇವೆ, ಇದಕ್ಕೆ ಇನ್ನ ಸ್ವಲ್ಪ ಸಮಯ ಆಗುತ್ತೆ. ಈಗಾಗಲೇ ನಾವು ಪಬ್ಲಿಕ್ ಅಬ್ಜೆಕ್ಷನ್ಸ್ ಕೂಡ ನಾವು ಕರೆದಿದ್ವಿ ಅಧ್ಯಕ್ಷರೇ. ಅದು ಜುಲೈ 28ನೇ ತಾರೀಕು ಕೊನೆ ದಿನ ಆಯ್ತು. ಸುಮಾರು 29 ಆಕ್ಷೇಪಣೆಗಳು ಸಾರ್ವಜನಿಕರಿಂದ ಮತ್ತು ಜನಪ್ರತಿನಿಧಿಗಳಿಂದ ಬಂದಿದೆ. ಅವೆಲ್ಲನೂ ಕೂಡ ಅವರ ಅಹವಾಲುಗಳನ್ನ ನಾವು ತಾಂತ್ರಿಕವಾಗಿ ಹಾಗೂ ಬೇರೆ ರೀತಿ ಎಲ್ಲ ಬೇರೆ ರೀತಿಯಾಗಿ ನಾವು ನೋಡ್ಬಿಟ್ಟು ಒಂದು ಸಮಗ್ರವಾದಂತ ರೂಲ್ಸ್ ಅನ್ನ ನಾವು ಇನ್ನ ಒಂದು 15 ದಿನದಲ್ಲಿ ನಾವು ಫೈನಲೈಸ್ ಮಾಡ್ತೀವಿ ಮಾನ್ಯ ಶಾಸಕರೇ. ಅದಾದ್ಮೇಲೆ ತಾಂತ್ರಿಕವಾಗಿ ಕೂಡ ಈಗ ಮೊನ್ನೆ ಈ ಖಾತಾದು ಸ್ವಲ್ಪ ಗೊಂದಲ ಆಗ್ತಾ ಇದೆ ಅಧ್ಯಕ್ಷರೇ. ಯಾಕಂದ್ರೆ ಸರ್ವರ್ ಸರಿಯಾಗಿ ನಾವು ಅಂದ್ರೆ ಟೆಕ್ನಿಕಲಿ ನಾವು ಡೇಟಾ ಬೇಸ್ ಅನ್ನ ಸರಿಯಾಗಿ ಅಪ್ಡೇಟ್ ಮಾಡಿಲ್ಲ ಅಂದ್ಬಿಟ್ಟು. ಸೊ ನಾವು NIC ಅವ್ರ ಜೊತೆನೂ ಕೂಡ ನಾವು ಮಾತನಾಡಿ ನಮ್ಗೆ ಎಷ್ಟು ಜಾಗ ಬೇಕಾಗ್ತದೆ ಮತ್ತೆ ತಾಂತ್ರಿಕವಾಗಿ ನಾವು ಏನೇನು ಸಿದ್ಧಪಡಿಸ್ಬೇಕು ಇದಕ್ಕೋಸ್ಕರ. ಯಾಕಂದ್ರೆ ಒಮ್ಮೆಲೆ ಯತ್ನಾಳ್ ಸಾಹೇಬ್ರು ಹೇಳ್ದಂಗೆ ಲಕ್ಷಾಂತರ ಜನ ಇದಕ್ಕೆ ಬಂದ್ಬಿಡ್ತಾರೆ. So we have to be digitally also equipped. ಅದು ನೀವು ಇಂಟರ್ನೆಟ್ ಇರೋ ಗ್ರಾಮೀಣ ಪ್ರದೇಶದಲ್ಲಿ ಇಂಟರ್ನೆಟ್ ಇರ್ಬೋದು, ಪಂಚಾಯತ್ನಲ್ಲಿ ಇರ್ಬೋದು, ಸರ್ವರ್ ಸ್ಪೇಸ್ ಇರ್ಬೋದು ಇತ್ಯಾದಿ ಅಧ್ಯಕ್ಷರೇ. ಸೊ ಅದಕ್ಕೂ ಕೂಡ ನಮಗೆ ಮಾಡ್ಲಿಕ್ಕೆ ಒಂದು ತಿಂಗಳು ಬರ್ಬೋದು, ಆಗ್ಬೋದು ಅಧ್ಯಕ್ಷರೇ. ಬಹುಶಃ ತಮ್ಮ ಮುಖಾಂತರ ಸದನಕ್ಕೆ ತಿಳಿಸೋದು ಅಧ್ಯಕ್ಷರೇ, ಈ 11B ಖಾತಾ ಮತ್ತೆ ಈ ಸ್ವತ್ತು ಸಾಫ್ಟ್ವೇರ್ ಅನ್ನ ರೆಡಿ ಆದ ತಕ್ಷಣ 1-1.5 ತಿಂಗಳಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಧ್ಯಕ್ಷರೇ. ಅಬ್ಜೆಕ್ಷನ್ಸ್ ಅನ್ನ ನಾವು ಕ್ಲಿಯರ್ ಮಾಡೋಕ್ಕೆ ಮತ್ತೆ ರೂಲ್ಸ್ ಫ್ರೇಮ್ ಮಾಡೋಕ್ಕೆ 15 ದಿನ ಬೇಕಾಗ್ತದೆ. ಮತ್ತೆ ಟೆಕ್ನಿಕಲಿ ಅಪ್ಗ್ರೇಡ್ ಆಗ್ಲಿಕ್ಕೆ ನಾವು ನಮ್ಗೆ ಒಂದು ತಿಂಗಳು ಬೇಕಾಗ್ತದೆ. ಮತ್ತೆ ಇನ್ನೊಂದು ದಿಶಾಂಕ ಆ್ಯಪ್ ಬಗ್ಗೆ ತಾವು ಹೇಳಿದ್ರಿ ಮಾನ್ಯ ಸದಸ್ಯರೇ, ಯಾವ್ದಾದ್ರು ತಮಗೆ ಸ್ಪೆಸಿಫಿಕ್ ಆಗಿ ಎಲ್ಲಾದ್ರೂ ಲೋಪದೋಷಗಳನ್ನ ಕಂಡುಬಂದ್ರೆ ನೀವು ನಮ್ಗೆ ತಿಳಿಸಿದ್ರೆ ನಾವು ಸರಿಪಡಿಸ್ತೀವಿ ಅಧ್ಯಕ್ಷರೇ. ನಮ್ಮ ಪ್ರಕಾರ ಸರಿಯಾಗಿ ನಡೀತಾ ಇದೆ. ಸದನದ ಗಮನಕ್ಕೂ ಕೂಡ ನಾನು ತರ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮಾನ್ಯ ಯತ್ನಾಳ್ ಸಾಹೇಬ್ರು ಹೇಳ್ದಂಗೆ ಹಿಂದೆ ನಮ್ಮ ಟ್ಯಾಕ್ಸ್ ವ್ಯಾಪ್ತಿನಲ್ಲಿ ಬರಲಾರ್ದಂಥದ್ದು ಸಾಕಷ್ಟು ಆಸ್ತಿಗಳಿತ್ತು. ಕಳೆದ 2 ವರ್ಷದಲ್ಲಿ ನಾವು ನಿರಂತರವಾಗಿ ನಮ್ಮ CEOಗಳ ಮುಖಾಂತರ ಇರ್ಬೋದು, ನಮ್ಮ EOಗಳ ಮುಖಾಂತರ ಇರ್ಬೋದು, ಹೆಚ್ಚಿನ ಆಸ್ತಿಗಳನ್ನ ನಾವು ತೆರಿಗೆ ವ್ಯಾಪ್ತಿಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಈ ಸದನಕ್ಕೆ ನಾನು ತಿಳಿಸೋದೇನಪ್ಪ ಅಂದ್ರೆ, ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ತೆರಿಗೆ ಕಲೆಕ್ಷನ್ ಆಗಿದೆ, 1237 ಕೋಟಿ ರೂಪಾಯಿ ಅಧ್ಯಕ್ಷರೇ. ಎಲ್ಲೂ ಕೂಡ ಇಡೀ ದೇಶದಲ್ಲಿ ಆಗಿಲ್ಲ ಅಧ್ಯಕ್ಷರೇ. ಇನ್ನ ಹೆಚ್ಚು ಮಾಡ್ಬೋದು, ನನ್ನ ಇಲ್ಲ ಅಂತಿಲ್ಲ. ಸೊ ಅವರ ಸಲಹೆಯನ್ನ ನಾವು ಈಗಾಗಲೇ ಮ್ಯಾನ್ಯುಯಲಿ ನಾವು ಮಾಡ್ತಾ ಇದೀವಿ ಅಧ್ಯಕ್ಷರೇ. ಡಿಜಿಟಲಿ ಕೂಡ ನಾವು ಮಾಡಿ ಇನ್ನ ಹೆಚ್ಚು ಮಾಡಿಸ್ತೀವಿ. ಅವ್ರು ಹೇಳ್ದಾಗೆ ಏನೇ ಸಂಪನ್ಮೂಲ ಬಂದ್ರೂ ಕೂಡ 1 ರೂಪಾಯಿ ನಮಗೆ ಬರೋದಿಲ್ಲ ಅಧ್ಯಕ್ಷರೇ. ಆ ಪಂಚಾಯತಿಗೆ ಹೋಗುತ್ತೆ, ಅವ್ರ ಇನ್ಫ್ರಾಸ್ಟ್ರಕ್ಚರ್ಗೆ, ಅವ್ರ ಡೆವಲಪ್ಮೆಂಟ್ಗೆ. ಅದು ಕೂಡ ನಡೆದಿದೆ. ಈ ಒಂದು ರೂಲ್ಸು ಮತ್ತೆ ಈ ನಮ್ಮ ಒಂದು ತಿದ್ದುಪಡಿಗಳನ್ನ ನಾವು ತಂದ ಮೇಲೆ ಇದು ಅವ್ರು ಹೇಳ್ದಂಗೆ ಇನ್ನ ಸಾವಿರಾರು ಕೋಟಿ ರೂಪಾಯಿ ಜಾಸ್ತಿ ಆದಾಯನೂ ಕೂಡ ಬರುತ್ತೆ, ಮತ್ತೆ ಜನರಿಗೆ ಸ್ವಲ್ಪ ರಿಲೀಫ್ ಕೂಡ ಸಿಗುತ್ತೆ ಅಧ್ಯಕ್ಷರೇ, ಯಾರು ಅಕ್ರಮ ಸಕ್ರಮ ಮಾಡ್ಕೊಳ್ಳಿಕ್ಕೆ. ಸೊ ಆದ್ರಿಂದ ನಮ್ಗೆ 1-1.5 ತಿಂಗಳು ಕಾಲಾವಕಾಶ ಬೇಕಾಗ್ತದೆ ಅಧ್ಯಕ್ಷರೇ. ಇದಕ್ಕೆ ನಾವು ಬದ್ಧರಾಗಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ದಂಗೆ ಸಂಪೂರ್ಣವಾಗಿ ಅವರ ಸಲಹೆಗಳನ್ನ ನಾವು ಒಪ್ತೀನಿ. ಇದನ್ನ ಇದೇ ನಿಟ್ಟಿನಲ್ಲಿ ಕೂಡ ನಾವು ಕೆಲಸ ಮಾಡ್ತಾ ಇರೋದು. ಈ ಸ್ವತ್ತು ರಿಫಾರ್ಮ್ಸ್ ಅನ್ನ ಕೂಡ ಒಂದು ಸಮಿತಿಯನ್ನ ನಾವು ಮಾಡಿದ್ದೇವೆ. ಅದನ್ನ ನಾನು ಹೇಳ್ದಂಗೆ ಇವೆಲ್ಲ ಏನು ಆಕ್ಷೇಪಣೆಗಳು ಬಂದಿದೆ ಅದೆಲ್ಲ ಪರಿಶೀಲನೆ ಮಾಡಿ ರೂಲ್ಸ್ ಅನ್ನ ಒಂದು 15 ದಿನದಲ್ಲಿ ಮಾಡ್ತೀನಿ. ಅದರಲ್ಲೂ ಕೂಡ ಏನಾದ್ರೂ ತಮಗೆ ಅನಾನುಕೂಲ ಆಗ್ತಾ ಇದ್ರೆ ಅದು ನೀವು ನಮ್ಗೆ ಹೇಳಿದ್ರೆ ಅದನ್ನು ಕೂಡ ಸರಿಪಡಿಸ್ಲಿಕ್ಕೆ ತಯಾರಿದ್ದೇವೆ. ಒಂದನೇದು. ಎರಡನೇದು, ತಾವೇನು ಸೌರಶಕ್ತಿ ಬಗ್ಗೆ ಹೇಳ್ತಾ ಇದ್ರಿ, ಇದೇ ಸದನದಲ್ಲಿ ಕೂಡ ನಾವು ಚರ್ಚೆ ಮಾಡಿದಾಗ ಹಲವಾರು ಸದಸ್ಯರ ಸಜೆಷನ್ ಮೇರೆಗೆ ಹಿಂದಿನ ಆಯವ್ಯಯದಲ್ಲಿ ನಾವು ಮೈಕ್ರೋಗ್ರಿಡ್ ಕಾನ್ಸೆಪ್ಟ್ ಅನ್ನ ಪಂಚಾಯತ್ನಲ್ಲಿ ತರಬೇಕು ಅಂತ ನಾವು ಮಾಡ್ತಾ ಇದೀವಿ ಅಧ್ಯಕ್ಷರೇ. ಈಗಾಗಲೇ ಪ್ರಾಯೋಗಿಕವಾಗಿ ಟೆಂಡರ್ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 2 ಕಡೆ ನಾವು ಕರೆದಿದ್ದೀವಿ ಅಧ್ಯಕ್ಷರೇ. ಆ ಮೈಕ್ರೋಗ್ರಿಡ್ ಕಾನ್ಸೆಪ್ಟ್ ನಲ್ಲಿ ನಮ್ಮ ಅಂದ್ರೆ ಪಂಚಾಯತ್ ವ್ಯವಸ್ಥೆನಲ್ಲಿ ನಮ್ಗೆ ಏನೇನು ಇಂಧನದ ಬೇಡಿಕೆ ಇದೆ, ಎನರ್ಜಿ ಬೇಡಿಕೆ ಇದೆ, ಅದು ಸ್ಟ್ರೀಟ್ ಲೈಟಿಂಗ್ ಇರ್ಬೋದು, ಪಂಚಾಯತ್ ಬಿಲ್ಡಿಂಗ್ ಇರ್ಬೋದು, RWSಗೆ, ಜಾಕ್ವೆಲ್ಲಿಗೆ ಎಲ್ಲ ಬೇಕಾಗಿರ್ತದೆ ಅಧ್ಯಕ್ಷರೇ. ಅದನ್ನ ನಾವು ಅಲ್ಲಿಗೆ ಡೈವರ್ಟ್ ಮಾಡಿ ಎಕ್ಸೆಸ್ ಏನಾದ್ರೂ ಇದೆ ಅದು ಮತ್ತೆ ಗ್ರಿಡ್ಡಿಗೆ ಹಾಕೊಂಡು ಅದಕ್ಕೆ ನಾವು ಕಮರ್ಷಿಯಲೈಸೇಷನ್ ಮಾಡ್ಕೋಬೇಕು ಆ ಪಂಚಾಯತಿಗೆ ಅಂತ ಒಂದು ವಿನೂತನವಾದಂತ ಯೋಜನೆಗೆ ನಾವು ಕೈ ಹಾಕಿದೀವಿ. ಅದೇನಾದ್ರೂ ಸಕ್ಸಸ್ ಆದ್ರೆ ಇಡೀ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ಗಳಲ್ಲೂ ಒಂದು ಮೈಕ್ರೋಗ್ರಿಡ್ ಕಾನ್ಸೆಪ್ಟ್ ಅನ್ನ ತರಬೇಕು ಅಂತ ಇದೀವಿ.